ಈಗ ಶ್ರೀ ಶ್ರೀಶತಂತ್ರಿಯವರು ಗೃಹ ಪ್ರವೇಶ ಒಂದು, ಆಮೇಲೆ ಅವರು ಈಗ ನಿವೃತ್ತ ಜೀವನವನ್ನು ನಡೆಸಲಿಕ್ಕೆ, ಅದು ಯಾವಾಗಲೂ ಅರವತ್ತರ ನಂತರ ನಿವೃತ್ತ ನಿವೃತ್ತ ಜೀವನ ಅದನ್ನು ನಡೆಸಲಿಕ್ಕೆ ಒಂದು ಉಳ್ ಉತ್ತಮವಾದಂತಹ ಮನೆಯನ್ನು ಅದು ರಿನೋವೇಟ್ ಮಾಡಿ ಅದರಲ್ಲಿ ಈಗ ನಿವೃತ್ತ ಜೀವನ ನಡೆಸಲಿಕ್ಕೆ ಅಂತೇಳಿ ಇದು ಮಾಡಿದ್ದಾರೆ. ಹಾಗೆ ಅವರು ಶ್ರೀಶತಂತ್ರಿಯವರು ನಮ್ಮ ರಮನಾಥಾಚಾರ್ಯರಿಗೆ ಫಲಕಾಣಿಕೆಯನ್ನು ನೀಡಿ ನಂತರ ಅವರಿಂದ ಆಶೀರ್ವಾದ ಪಡೆದು ಹಾಗೆ ಅವರ ನಿವೃತ್ತ ಜೀವನದ ಬಗ್ಗೆ ಒಂದು ಎರಡು ಮಾತಾದ ಅಂತ ವಿಷ್ಣು ಸಹಸ್ರನಾಮ ಪಾರಾಯಣ ನಾವು ಶುರು ಮಾಡಬೇಕು ಅಂತ.
ಮನುಷ್ಯನ ಪೂರ್ಣವಾದ ಆಯುಷ್ಯ ಅಂದರೆ ಎಲ್ಲ ದಶೆಯನ್ನು ಸಹ ನೋಡುವುದು. ಕೆಲವರಿಗೆಲ್ಲ ದಶೆ ಗೊತ್ತುಂಟು, ಪೂರ್ವ ಗೊತ್ತಿಲ್ಲ ಆದರೂ ಶನಿ ದಶೆ ಮಾರಾಯರೆ ಶನಿ ದಶೆ ಮಾರಾಯರೆ ಹೇಳುವುದೆಲ್ಲ ಹೇಳ್ತಾರೆ. ಎಲ್ಲರ ದಶೆ ಉಂಟು. ಶುಕ್ರ ದಶೆ ಅವನಿಗೆ ಅಂತ ಕೆಲವರು ತಮಾಷೆ ಮಾಡ್ತಾರೆ. ಇದು ಎರಡು, ಶನಿ ಮತ್ತು ಶುಕ್ರ ಬಿಟ್ಟರೆ ಮತ್ತು ಉಳಿದ ದಶೆ ಕೆಲವರಿಗೆಲ್ಲ ಗೊತ್ತಿಲ್ಲ. ಹಾಗೆ ಬುಧ ದಶೆ, ಗುರು ದಶೆ, ರವಿ ದಶೆ, ಚಂದ್ರ ದಶೆ, ರಾಹು ದಶೆ, ಕೇತು ದಶೆ, ಹೀಗೆ ನವಗ್ರಹಗಳ ದಶೆಯೂ ಎಲ್ಲ ಇದೆ ಮನುಷ್ಯರಿಗೆ. ಅದರಲ್ಲಿ ಅವರವರ ಭುಕ್ತಿ ಕಾಲ ಉಂಟು, ಇನ್ಫ್ಲುಯೆನ್ಸ್ ಆಗ್ತದೆ. ಪ್ಲಾನೆಟೋರಿಯಮಲ್ಲಿ ಖಗೋಳದಲ್ಲಿ ಆಗತಕ್ಕ ವೇರಿಯೇಷನ್ಸ್ಗಳಲ್ಲಿ ಮನುಷ್ಯನ ಮೇಲೆ ಪ್ರಭಾವ ಬೀರ್ತದೆ, ಏನು ತಪ್ಪಿಲ್ಲ, ಆಗೇ ಆಗ್ತದೆ. ಯಾಕೆ ಸೋಲಾರ್ ಎನರ್ಜಿ ಪ್ರಮಾಣ ನಮಗೆ, ಅದರಂತೆ ಮೂನ್ ಅಷ್ಟೆ. ಹೀಗೆ ನೂರ ಇಪ್ಪತ್ತು ವರ್ಷ ದಶಾಕಾಲಗಳ ಲೆಕ್ಕಾಚಾರ. ಎಲ್ಲರ ದಶೆಯನ್ನು ಮುಗಿಸುವುದು ಅಂದರೆ ನೂರ ಇಪ್ಪತ್ತು ವರ್ಷ ಆಗ್ತದೆ, ನೂರ ಹದಿನಾರು ನೂರ ಇಪ್ಪತ್ತು. ವಾದಿರಾಜರು ನೂರ ಇಪ್ಪತ್ತು ವರ್ಷ ಇದ್ದವರು, ನಮಗೆ ಹತ್ತಿರದ ಒಂದು ರೆಕಾರ್ಡ್. ಈಗ ಎಷ್ಟೋ ಜನ ನೂರ ಇಪ್ಪತ್ತರವರು ಸಿಗ್ತಾರೆ ನಮಗೆ ಜಪಾನಲ್ಲಿ ಕೆಲವು ಕಡೆಯಲ್ಲಿ ನೂರ ಇಪ್ಪತ್ತು ನೂರ ಇಪ್ಪತ್ತಾರದ್ದು senior citizen, double senior citizen ಆ ಲೆಕ್ಕದಲ್ಲಿ. ಅರವತ್ತು ಎನ್ನುವುದು ಅರ್ಧ ಗಡಿ, ಸಂವತ್ಸರಗಳಿರುವುದು ಅರು ಅರವತ್ತೇ, ಆನಂತರ ರಿಪಿಟೇಷನ್ಸ್. ಮತ್ತು ಈಗ ಏನು ಗೊತ್ತಾ, ಒಬ್ಬ ದಿನ ಓಡ್ತಾನೆ, ಅದು ಸೂರ್ಯ. ಮತ್ತೊಬ್ಬ ದಿನ ಓಡ್ತಾನೆ ಆದರೂ ಇನ್ನೂ ಫಾಸ್ಟ್ ಇರ್ತಾನೆ ಕೆಲವೊಮ್ಮೆ, ಅದು ಚಂದ್ರ ಅವನೊಟ್ಟಿಗೆ. ಇನ್ನು ಗುರುಗಳು, ಗುರು ಬೃಹಸ್ಪತಿ, ಅವ ವರ್ಷಕ್ಕೊಮ್ಮೆ ಮೂವತ್ತು ಡಿಗ್ರಿ ಹೋಗುದು. ಒಂದು ಹನ್ನೆರಡು ರಾಶಿ ಬರಬೇಕಾದ್ರೆ ಅವನು ಹನ್ನೆರಡು ವರ್ಷ ಕಾಯಬೇಕು ಅವನನ್ನು. ಬುಧ ಆನಂತರ ಶುಕ್ರ ತಿಂಗಳ ತಿಂಗಳಲ್ಲಿ ಸ್ವಲ್ಪ ಬೇಗ ಬೇಗ ಬರ್ತಾರೆ ಅವರು. ಹಾಗೆ ಶನಿ ಬರಬೇಕಾದ್ರೆ ಮೂವತ್ತು ಡಿಗ್ರಿ ಕವರ್ ಮಾಡಲಿಕ್ಕೆ, ಮುನ್ನೂರ ಅರವತ್ತು ಡಿಗ್ರಿಯಲ್ಲಿ ಮೂವತ್ತು ಡಿಗ್ರಿ ಕವರ್ ಮಾಡಲಿಕ್ಕೆ ಅವನಿಗೆ ಎರಡೂವರೆ ವರ್ಷ. ಭಾರೀ ಮೆಲ್ಲವ, ಅಂದರೆ ತುಂಬ ಎತ್ತರದಲ್ಲಿದ್ದಾನೆ ಅವನು, ಚಾರಾಗುವ ಕತೆ. ಹಾಗಾಗಿ ನಮಗೆ ಒಟ್ಟಾಗುವುದು ಯಾವಾಗ ಕೇಳಿದರೆ, ಹನ್ನೆರಡು ಎನ್ನುವುದು ಒಂದು ಚಕ್ರ ಮುಗಿಲಿಕ್ಕೆ ಹನ್ನೆರಡು ವರ್ಷ. ಗುರು ಐದು ಸರ್ತಿ ರೌಂಡ್ ಬಂದರೆ ಅರವತ್ತು ವರ್ಷ ಆಯಿತು. ಶನಿ ಎರಡೂವರೆ ಒಂದು ರೌಂಡ್ ಬಂದ್ರೇನೆ ಅರವತ್ತು ವರ್ಷ ಆಯಿತು. ಹನ್ನೆರಡು ಎರಡು ಇಪ್ಪತ್ನಾಲ್ಕು, ಮತ್ತೆ ಆರು ಮೂವತ್ತು, ಮೂವತ್ತಕ್ಕೆ ಎರಡು. ಹಾಂ ಸರಿ, ಶನಿ ಒಂದು ಸುತ್ತು ಬರಲಿಕ್ಕೆ ಮೂವತ್ತು ವರ್ಷ, ಗುರುವಿಗೆ ಒಂದು ಸುತ್ತು ಬರಲಿಕ್ಕೆ ಹನ್ನೆರಡು ವರ್ಷ. ಇಬ್ಬರದ್ದು ಸರಾಸರಿ ವರ್ಷ ಯಾವತ್ತು ಒಟ್ಟಾಗುವುದು ಅಂದರೆ ಅರವತ್ತಕ್ಕೆ.
ಹನ್ನೆರಡು ರಾಶಿಯವ ಗುರು, ಎರಡನೇ ರೌಂಡಿಗೆ ಇಪ್ಪತ್ನಾಲ್ಕು ಆಯಿತು. ಮೂರನೇ ರೌಂಡಲ್ಲಿ ಅರ್ಧದಲ್ಲಿ ಇರ್ತಾನೆ ಮೂವತ್ತಕ್ಕೆ. ಶನಿ ಮೇಲಕ್ಕೆ ಹೋಗಿರ್ತಾನೆ, ಅವನ ಪ್ಲೇಸಿಗೆ ಬರ್ತಾನೆ. ಹಾಗಾಗಿ ಮತ್ತೆ ಪುನಃ ಇಬ್ಬರು ಒಟ್ಟಾಗುವುದು ಯಾವಾಗ ಅಂದರೆ ಅರವತ್ತಕ್ಕೆ. ಟೋಟಲಿ ಎಲ್ಲ ರಾಶಿಯ ಜನರು ಒಟ್ಟಾಗುವುದು ಒಮ್ಮೆಲೆ ಕೇಳಿದರೆ ಅರವತ್ತು ವರ್ಷಕ್ಕೊಮ್ಮೆ. ಅದಕ್ಕೆ ಸಂವತ್ಸರಗಳು ಅರವತ್ತು ಮಾಡಿದ್ದಾರೆ. ಅರವತ್ತಾಯಿತು ಹೇಳಿದರೆ ಅವನು ಪ್ರಿಪೇರ್ ಆದ ಅಂತ ಅರ್ಥ, ಅನುಭವದಲ್ಲಿ ಮಾಗಿದ ಅಂತ ಅರ್ಥ. ಇನ್ನು ಅರವತ್ತವರನ್ನು ಹೇಗೆ ಬೇಕಾದರೂ ಕಳಿಬಹುದವ. ಆ ಇದು ಫಿಕ್ಸೆಡ್ ಇದ್ದಾಗ ಎಫ್ ಡಿ ಆಯಿತು, ಇನ್ನು ಬಡ್ಡಿ. ಆ ನೀವು ಎಫ್ ಡಿಯನ್ನು ಎಷ್ಟು ಚೆನ್ನಾಗಿ ಮಾಡಿದ್ದೀರಿ ಅಷ್ಟು ನೀವು ಬಡ್ಡಿಯನ್ನು ಅನುಸರಿಸ್ತೀರಿ. ಗ್ರೇಸ್ಗಳು ಈ ಅರವತ್ತು ನಿಮಗೆ ತಯಾರಾಗಲಿಕ್ಕೆ, ಇನ್ನು ಅರವತ್ತು ನೀವು ಮೈಕಿ ಮಾಡಿಕೊಳ್ಳಿಕ್ಕೆ. ಈಗ ಅರವತ್ತನ್ನು ಸಂದಿದ್ರು ಅವರು, ವಿಷುವಲ್ ಆಯಿತು, ದಾರಿ ಹೇಗುಂಟು ಗೊತ್ತಾಯಿತು. ಇನ್ನು ಹೇಗೆ ಬೇಕಾದರೂ ರೂಪಿಸಿಕೊಳ್ಳುವುದು ಇನ್ನು ಅರವತ್ತರ ಕತೆ. ಇನ್ನು ಅರವತ್ತನ್ನು ನೀವು ನಿಮ್ಮ ಶಕ್ತಿಯಿಂದ ಬಳಸಿಕೊಳ್ಳಬೇಕು. ನಿಮಗಿನ್ನು ಅರವತ್ತಿದೆ, ಹೇಗೆ ಬೇಕಾದರೂ ಕ್ಯಾಶ್ ಮಾಡಿಕೊಳ್ಳಿ. ಹೇಗೆ ಮಾಡ್ತೀರಿ ಅಂತ ಪ್ರಶ್ನೆ. ಯಾಕೆಂದರೆ ಇವತ್ತು ಅರವತ್ತಾದ ತಕ್ಷಣ ಯಾರು ಕರೆಯುವುದಿಲ್ಲ ಕೆಲಸಕ್ಕೆ, ನೀವು ರಿಟೈರ್ಡ್ ಅಂದಿದ್ದಾರೆ. ಆದ್ದರಿಂದ ಹೊರಗಿನ ಕೆಲಸಕ್ಕೆ ನಾವು ಬರುವುದಿಲ್ಲ. ಇನ್ನು ಕೆಲವರು ಗೂರ್ಖನಾಗಿ ಬೆಡಿ ಇಟ್ಕೊಂಡು ನಿಲ್ಲಕ್ಕೆ ಕೇಳ್ತಾರೆ, ಅದು ಪ್ರಯೋಜನ. ಹೂ ಅಂದ್ರೆ ಬಿದ್ದಾವ, ಅವನಿಗೆ ಕಾನ್ಫಿಡೆನ್ಸ್ ಇಲ್ಲ, I am ready ಅಂತೇಳಿ. ಯಾರಾದ್ರು ನಾಲ್ಕು ಜನ ಬಂದರೆ ಓಡಿ ಆಯ್ತೀವ, ಆದ್ದರಿಂದ ಅದು ಪ್ರಯೋಜನ ಆಗಲಿಲ್ಲ. ಉತ್ಸವ ಮೂರ್ತಿ ಆಗಬಾರ್ದು ನಾವು. ತಟ್ಟಿರಾಯ ನಮಗೆ ಇಷ್ಟ ಇಲ್ಲ. ಸೀನಿಯರ್ ಸಿಟಿಸನ್ ಹೇಳಿದರೆ ಜನರು ಬೈತಾರೆ, ಸ್ಥವಿರೋ ಮೃತ ಏವ ಸಹ, ಮುದುಕನ ಅದು ಹೆಣವೇ ಅಂತಾರೆ. ನೋಡಿ, ಹಡಗಿನಲ್ಲಿ ಹೋದಾಗ ಅದು ಅರವತ್ತ ಏಳರಲ್ಲಿ ಒಬ್ಬ ಪಾಸ್ಡ್, ಅದಕ್ಕೆ ಅವನು ಕೆಲಸದವನ ಹತ್ರ ಹೇಳಿದ, ಸಿಕ್ಸ್ಟಿ ಸೆವೆನ್ ಮಾರ್ಕ್ ಮಾಡಿದ್ದೇನೆ ಹಾಕಿಬಿಡು ಅಂತ. ಸಮುದ್ರದ ಯಾನದಲ್ಲಿ ಎಲ್ಲ ಹಾಗೆ ಹೋದರೆ ಅಲ್ಲಿ ಎತ್ತಿ ಹಾಕುದು ಸಮುದ್ರಕ್ಕೆ, ಕ್ರಮ ಹಾಗೆ ಅದು. ಮರುದಿನ ಹೇಳುವುದಿಲ್ಲ. ಆದರೆ ಇವ ಏನು ಮಾಡಿದ, ಮಿಸ್ ಆಗಿ ಸೆವೆಂಟಿ ಸಿಕ್ಸಿಗೆ ಹೋದ. ಅಲ್ಲಿ ಒಬ್ಬ ಮಲಗಿದ್ದಾನೆ. ಇವ ಕೇಳಿದ, are you died ಅಂದ. ಎಸ್ ಅಂದವ, ಎತ್ತಿ ಹಾಕಿದ. ಮರುದಿನ ಬಂದಾಗ ಸಿಕ್ಸ್ಟಿ ಸೆವೆನ್ ಕ್ಲೀನ್ ಆಗಲಿಲ್ಲ. ಕೇಳಿದ, ಎಂತ ಮಾರಾಯ ಸಿಕ್ಸ್ಟಿ ಸೆವೆನ್ ಕ್ಲೀನ್ ಆಗಲಿಲ್ಲ, ಡೆಡ್ ಬಾಡಿ ಉಂಟಲ್ಲ, ನಾನು ನಿನ್ನೆ ಹಾಕಿದ್ನಲ್ಲ ಅಂದ. ಯಾರನ್ನು? ಮತ್ತು ಅದ್ರ ಎಪ್ಪತ್ತಾರು ತೋರಿ, ಇಲ್ಲಿ ಹಾಕಿದ್ದೇನೆ ಈ ರೂಮ್ ಇದು, ಅದು ಸೆವೆಂಟಿ ಸಿಕ್ಸ್ ಅಲ್ಲ, ಹೌದು confuse, sixty seven jump figure seventy six ಮಾಡಿದ. ಅಲ್ಲಿ ಯಾರು ಇದ್ದು ಇದ್ದ, ಅವ ಬಿದ್ದುಕೊಂಡಿದ್ದ. ಕೇಳಿದ, are you died ಅಂದ. ಎಸ್ ಅಂದ, ಆಗಿದೆ ಅಂದ. ಇಷ್ಟು ಕ್ಲಿಯರಾಗಿ ಹೇಳ್ತಾನೆ ಅವನದ್ದು. Are you died ಕೇಳಿದ್ದೇನೆ, ಎಸ್ ಅಂದ, ಎಳೆ ಹಾಕಿದ್ದಾನಂದಿವ. ಅದನ್ನ ಸ್ಥವಿರಹ ಮೃತ ಏವ ಸ, ಮುದುಕ ಅಂದರೆ ಸತ್ತದ್ದು ಒಂದೇ ಅರ್ಥ. ಪ್ರತಿನಿತ್ಯ ಮೊಮ್ಮಕ್ಕಳೆಲ್ಲ ಮೆಲ್ಲ ಮೂಗಿಗಿಟ್ಟು ನೋಡ್ತಾರೆ, ಅಮ್ಮ ಉಂಡ ಜೀವ ಉಂಡ ಇದ್ಯಾ ಅಂತ. ಇದೆಲ್ಲ ಕತೆ. ಸೀನಿಯರ್ ಸಿಟಿಸನ್ನು ಮಂಚದಲ್ಲಿ ಎಲ್ಲಿ ಹೊರಗೆ ಮಲಗಿರ್ತಾರೆ ಎಲ್ಲಿಯೋ, ಅವರನ್ನು ಮೆಲ್ಲ ಅಜ್ಜ ಅಜ್ಜಿ ಎಲ್ಲ ಇದ್ದರೆ ತಮಾಷೆ ಮಾಡೋದುಂಟು. ಬಟ್ಟೆಯಲ್ಲಿ ಅದ್ರ ಮುಸುಗೆ ಹಾಕೊಂಡು ಮಲದ್ರೆ ಒಂದು ಫೋನೇ ಹೇಳ್ತಾರೆ ಕೆಲವೊಮ್ಮೆ. ಹಾಗಾಗಿ ನಾವು ನಮ್ಮನ್ನು ಇನ್ನು ಮುಂದಕ್ಕೆ ಹೊರಗೆ ಕೊಡಲಿಕ್ಕೆ ಬರುವುದಿಲ್ಲ, ಅದಾಯಿತು. ಇನ್ನು ಅಂತರ್ಮುಖ ಆಗಲಿಕ್ಕೆ, ಒಳಗೆ ಆಗಲಿಕ್ಕೆ, ಒಳಗೆ ಆಗಿ ಉಳಿದವರಿಗೆ ನಾವು ಮಾಡೆಲ್ ಆಗಲಿಕ್ಕೆ. ಎಲ್ಲರೂ ಹೇಳೋದು ಸಣ್ಣವರನ್ನಲ್ಲ ದೊಡ್ಡವರನ್ನು ಮಾಡೆಲ್ ಆಗಲಿಕ್ಕೆ. ನಾವು ಒಳಗಿಂದ ಪಕ್ವ ಆಗಬೇಕು, ಒಳಗಿನ ಸಂವೇದನೆಗಳಿಗೆ ನಾವು ಬೆಲೆ ಕೊಡಬೇಕು. ಇದರಿಂದ ಸಮಾಜ ಸೇವೆಯಲ್ಲಿ ಬರಬಾರ್ದು ಹೇಳುವುದಿಲ್ಲ. ಸಮಾಜ ಸೇವೆಯಲ್ಲಿ ಬರು ಬರುವ ಮೂಲಕ ಎಲ್ಲರೂ ನಮ್ಮನ್ನು ಸೀನಿಯರ್ಸ್ ಅಂತ ಹೇಳಿ ಗುರುತಿಸ್ತಾರೆ.
ಒಂದೋ ಫಸ್ಟ್ ಪ್ರಿಫರೆನ್ಸ್ ಕೊಡಲಿಕ್ಕೂ ಸೀನಿಯರ್ಸ್ ಅಂತೇಳಿ, ಒಂದೋ ಲಾಸ್ಟ್ ಪ್ರಿಫರೆನ್ಸು ಸೀನಿಯರ್ಸ್ ಹೇಳಿ, ಮತ್ತೆಂತ ಪ್ರಯೋಜನ ಆಗುವುದಿಲ್ಲ. ಉತ್ಸವ ಮೂರ್ತಿಗಳು ನಾವು, ಮತ್ತು ನಮ್ಮಿಂದೇನಾಗುವುದಿಲ್ಲ. ಒಂದು ನಾಲ್ಕು ಕುರ್ಚಿ ಎತ್ತು ಹೇಳಿದರೆ ಮೊದಲು ಉಮೇದಲ್ಲಿ ಎತ್ತಲಿಕ್ಕೆ ಹೋಗ್ತೇವೆ, ಹಿಂದೆ ಎತ್ತಿದಿನ ಮತ್ತೆ ಸೊಂಟ ಸಾಯ್ತದೆ, ಅದು ಕೈ ಕೊಡ್ತದೆ, ಅದಾಗೋದಿಲ್ಲ. ಈಗೆಲ್ಲ ಲಟ ಲಟ ಗಟ್ಟಿ ಇಲ್ಲ, ಎಲ್ಲ ವೇಸ್ಟ್. ವೆಹಿಕಲ್ಗಳು ಹದಿನೈದು ವರ್ಷದ ನಂತರ ಕ್ರ್ಯಾಶ್ ಆಗಬೇಕು ಹೇಳ್ತಾ ಇದ್ದಾರೆ ಅವ್ರು, ಗಲಾಟೆ ಮಾಡ್ತಾರೆ. ಸರಿ ಇದ್ದದ್ದನ್ನು ಬದಿಗೆ ಹಾಕ್ತಾರೆ, ಮತ್ತು ನಮ್ಮನ್ನು ಅರವತ್ತಾದವ್ರನ್ನ ದೂಡದೇ ಇರ್ತಾರೆ ಅವರು. ಆದ್ದರಿಂದ ನಮ್ಮಲ್ಲಿ ಎಷ್ಟು ಸರಿ ಇದ್ದರೂ ಇಲ್ಲ ಅಂತ ನಾವೇ ಹೇಳಿಕೊಳ್ಳುವ, ಆದರೆ ಸರಿ ಇದ್ದೇವೆ ಎನ್ನುವುದನ್ನು ಗಟ್ಟಿ ಮಾಡಿಕೊಳ್ಳುವ. ನಮ್ಮದು ಅರವತ್ತಕ್ಕೆ ಆಯುಷ್ಯ ಮುಗಿಲಿಲ್ಲ, ರೀಚಾರ್ಜ್ ಮಾಡಲಿಕ್ಕೆ ಆಗ್ತದೆ ಸೆಲ್ಸ್ಗಳನ್ನು. ಅದನ್ನು ಯಾವುದರಿಂದ ರೀಚಾರ್ಜ್ ಮಾಡ್ಬೋದು ಅಂದರೆ ಮೈನ್ ಒನ್ ವಿಷ್ಣು ಸಹಸ್ರನಾಮ. ನಮ್ಮ ದೇಹದ ಒಳಗೆ ಎಪ್ಪತ್ತೆರಡು ಸಾವಿರ ನಾಡಿಗಳಿವೆ. ಬಲದಲ್ಲಿ ಮೂವತ್ತಾರು ಸಾವಿರ, ಎಡದಲ್ಲಿ ಮೂವತ್ತಾರು ಸಾವಿರ. ಇದು ಹೆಚ್ಚು ಕಡಿಮೆ ಆಗುವುದಿಲ್ಲ ಎನ್ನುವುದು ಗ್ಯಾರಂಟಿ. ಯಾಕೆಂದರೆ ನೀವು ಒಂದು ಗಂಟೆ ಒಂದು ರಿಕ್ಷಾದಲ್ಲಿ ಒಂದು ಇಂಟೀರಿಯರ್ ರೋಡ್ಗಳಲ್ಲಿ ಹೋಗಿ ಬನ್ನಿ, ಸರಿ ಇದ್ರಿಯಾ ನೀವು ಸರಿ ಇದ್ದೀರಿ ಅಂತ ಅರ್ಥ, ನಿಮ್ಮನ್ನು ಸ್ಕ್ಯಾನ್ ಮಾಡಬೇಕಾಗಿಲ್ಲ. ಇದು therapy, auto therapy, auto therapy, auto therapy. ಹೌದು, ಮೂರು ಚಕ್ರದಲ್ಲಿ ನೀವು ಒಳಗಿನ ರಸ್ತೆಯಲ್ಲಿ ಹೋಗಿ ಬಂದರೆ, ಒಂದು ಗಂಟೆಯಲ್ಲಿ ಹೋಗಿ ಬಂದರೆ, ನಿಮ್ಮ ಬಲ ನಾಡಿಗಳು ಎಡಕ್ಕೆ ಹೋಗದಿದ್ದರೆ, ಎಡ ನಾಡಿಗಳು ಬಲಕ್ಕೆ ಬಾರದಿದ್ದರೆ, you are hundred percent correct ಅಂತ ಅರ್ಥ. ಇದು ನಾವು ನಾವು ನೋಡಿ, ಇದು ಸ್ಕ್ಯಾನಿಂಗ್ ಮಾಡಿಕೊಳ್ಳುವ ವಿಧಾನ ನಮ್ಮದು. ಯಾಕೆ ಆಯಿತು ಕೇಳಿದರೆ, ಈ ಎಪ್ಪತ್ತೆರಡು ಸಾವಿರ ನಾಡಿಗಳಲ್ಲಿ, ನಾಡಿಗಳು ಅಂದರೆ ಜಸ್ಟ್ ಲೈಕ್ ಟ್ಯೂಬ್ಸ್, ಅದರೊಳಗೆ ಶಕ್ತಿ ಪ್ರವಾಹ ಆಗ್ತಾ ಉಂಟು, ಎನರ್ಜಿ, ಪ್ರಾಣಶಕ್ತಿ. ಅದು ಹೇಗೆ ಬಂತು ಕೇಳಿದರೆ ವಿಷ್ಣು ಸಹಸ್ರನಾಮದಲ್ಲಿ ಬರ್ತದೆ. ಭಗವಂತನ ಸಾವಿರ ರೂಪನಾಮ ಸ್ತೋತ್ರ ವಿಶ್ವಂ ವಿಷ್ಣು ವಷಟ್ಕಾರ. ಇದನ್ನು ನೀವು ಚಾಂಟ್ ಮಾಡುವ ಮೂಲಕ ಒಂದು ಲೆಕ್ಕದಲ್ಲಿ ಸೌಂಡ್ ಥೆರಪಿ ಆಯಿತು, ಅಕ್ಷರ ಥೆರಪಿ ಆಯಿತು, ಮಂತ್ರ ಥೆರಪಿ ಆಯಿತು. ಒಳಗೆ ಕೂತ್ಕೊಳ್ಳೋ ಎಪ್ಪತ್ತೆರಡು ಸಾವಿರ ನಾಡಿಗಳಿಗೂ ಬಲ ಬರ್ತದೆ, ಸ್ಟ್ರೋಕ್ ಆಗುವುದಿಲ್ಲ. ನೆನಪಿಟ್ಕೊಳ್ಳಿ. ಮನುಷ್ಯನಿಗೆ ಸ್ಟ್ರೋಕ್ ಯಾಕೆ ಆಗ್ತದೆ ಕೇಳಿದರೆ, ಟ್ಯೂಬಲ್ಲಿ ಶಕ್ತಿ ಹೋಗುದು ಯಾಕೆ ಕೇಳಿದರೆ ಅವರಲ್ಲಿ ಮಂತ್ರಶಕ್ತಿ ಇಲ್ಲ ಅಂತ. ವೈದ್ಯರು ಹೇಳ್ತಾರೆ, ನೀವು ಮಾತ್ರೆ ತಗೊಳ್ಳಿ, ಆದರೆ ಕಾನ್ಫಿ ಅದು ಅದರ ಫೈತ್ ನಿಮಗೆ ಬಿಟ್ಟ. ನಮ್ಮ ಮಾತ್ರ ಕೆಲಸ ಮಾಡ್ತದೆ, ನಿಮ್ಮ ಮನಸ್ಸು ಕೆಲಸ ಮಾಡ್ತದಾ? ಆದ್ದರಿಂದ ನಾವು ಅಚ್ಯುತಾನಂತ ಗೋವಿಂದ ಅಂದರೆ ಒಂದು ಪಿಲ್ಸ್, ಒಂದು ಇಂಜೆಕ್ಷನ್, ಒಂದು ಟಾನಿಕ್ ಅಂತ ಅರ್ಥ. ಅಚ್ಯುತಾನಂತ ಗೋವಿಂದ ಇತಿ ನಾಮತ್ರಯೇಣೈವ ಪೀತಂದೇವಿ ಮಯಾ ವಿಷಂ. ವಿಷ ಕುಡಿದ ನಂಜುಂಡಸ್ವಾಮಿ. ಆಗ ಪಾರ್ವತಿ ಕೇಳಿದ್ಲು, ಏನು ಸಮುದ್ರ ಮಥನ ಆಯಿತು, ವಿಷ ತಂದು ಕೊಟ್ಟರು, ಕುಡಿದು ಬಿಡುವುದು ನೀವು, ಮತ್ತೆ ನನ್ನ ಮಾಂಗಲ್ಯ ಭಾಗ್ಯ ಅಂತ. ಹಾ, ಅದು ನಾನು ಗ್ಯಾರಂಟಿ ಇದ್ದೆ ಅಂತ ಗ್ಯಾರಂಟಿ, ನಾನು ಅಚ್ಯುತ ಅನಂತ ಗೋವಿಂದ ಅಂತ ಹೇಳಿ ಕುಡ್ದೆ. ಅವು ಹೇಳುದು, ಇದು ಕಾನ್ಫಿಡೆನ್ಸ್ ಅವನದ್ದು. ದೇವರ ನಾಮತ್ರಯಕ್ಕೆ ಎಲ್ಲಿಲ್ಲದ ರೋಗ ಪರಿಹಾರ ಮಾಡೋ ಸಾಮರ್ಥ್ಯ ಉಂಟು. ಅಚ್ಯುತಾನಂತ ಗೋವಿಂದ ನಾಮನೋಚ್ಚಾರಣ ಭೇಷದಾತ್ ನಶ್ಯಂತಿ ಸಕಲಾ ರೋಗಾ ಸತ್ಯಂ ಸತ್ಯಂ ವದಾಮ್ಯಹಂ. ಇದನ್ನು ಪ್ರೂವ್ ಮಾಡಿ ತೋರಿಸಿದ್ದು. ಕಾಲಕೂಟ ವಿಷವನ್ನು ಕುಡಿದು, ಘಟಘಟ ಕುಡಿದು ಕುತ್ತಿಗೆ ಸುಟ್ಟೋಗಿ ಸಾಯದೆ ಬದುಕಿ ಪಾರ್ವತಿ ಹತ್ರ ಹೇಳಿದ್ದು, ನಾನು ಬದುಕಿದ್ದು ಅಚ್ಯುತಾನಂತ ಗೋವಿಂದ ಹೇಳಿದ್ದು. ಇದು ರೆಕಾರ್ಡ್ ಆಗಿದೆ ಅವನು ಹೇಳಿದ ಗೆರೆಗಳು. ಆದ್ದರಿಂದ ನಾವು ಚೆನ್ನಾಗಿ ಬದುಕಬೇಕಾ? ನಾವು ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು ಗಟ್ಟಿಯಾಗಿ ಚೆನ್ನಾಗಿ ಪ್ರತಿನಿತ್ಯ ಒಂದು ಕಡೆ ಕೂತು ಹೇಳಿದರೆ ಖಂಡಿತವಾಗಿಯೂ ನಮ್ಮ ಎಲ್ಲ ರೀಚಾರ್ಜ್ ಆಗ್ತದೆ, ಎಲ್ಲ ನಾಡಿಗಳು ಗಟ್ಟಿ ಆಗ್ತವೆ. ಅಚ್ಯುತ ಅನಂತ ಗೋವಿಂದ ನಾಮತ್ರಯದ ಜಪ ಪ್ರತಿನಿತ್ಯ ಮಾಡಿದಾಗ ಮೂರು ಕಡೆಯೂ ನಮಗೆ ಕೆಳಗಿನ part, middle part, upper part ಅಂತ ಮಂಡೆ ಸಮ ಇರ್ತದೆ, ಆನಂತರ ಹೊಟ್ಟೆ ಸಮ ಇರ್ತದೆ, ಕ್ಲೀನ್. ಇದು ಮೋಷನ್ ಸರಿಯಾಗದಿದ್ದರೆ ಮನುಷ್ಯ ಸಾಯ್ತಾನೆ ಬೆಳಿಗ್ಗೆ. ಕೆಲವರು ಸಿಗರೆಟ್ ಎಳೆದು, ಕೆಲವರು ಪೇಪರ್ ಓದಿ, ಕೆಲವರು ಟಿ ವಿ ನೋಡಿ, ಕೆಲವರು ಆಚೀಚೆ ಓಡಾಡಿ, ಕೆಲವರು ಕೊನೆಗೆ ಹೆಂಡತಿ ಮಕ್ಕಳಿಗೆ ಬಡ್ದಾದರೂ ಮಲಮೂತ್ರ ಮಾಡಿ ಬರ್ತಾರೆ. ಇದಾಗಬಾರ್ದು. ನಾವು ಅದಕ್ಕೆ ಹೇಳಿದ್ದು ಅಷ್ಟು ಚೆನ್ನಾಗಿ ಮಿಡ್ಲ್ ಪಾರ್ಟ್ ಅಂದ್ರೆ ನೆಕ್ಸ್ಟ್ ಲಾಸ್ಟ್ ಪಾರ್ಟ್. ಕಾಲು ಗಟ್ಟಿ, ಕೆಲವರು ಕಾಲು ಸುಖ ಇದ್ದು ಹೇಳ್ತಾರೆ, ಕಾರು ಸುಖ ಬೇಕು, ಡೈಜೆಷನ್ ಚೆನ್ನಾಗಿರ್ಬೇಕು, ಕಿಡ್ನಿ ಲಿವರ್ಸ್ ಅದು ಹೇಳಲ್ಲ. ಆನಂತರ ಅಪ್ಪರ್ ಪಾರ್ಟ್ ಕಣ್ಣು, ಕಿವಿ, ಬಾಯಿ, ಮೂಗು, ನಾಲಿಗೆ. ಅಚ್ಯುತ ಅನಂತ ಗೋವಿಂದ ಏನ್ರಿ ಎಂತ ಬೇಕು ನಿಮಗೆ? ಎಷ್ಟು ಟಿಪ್ಸ್ಗಳಿಲ್ಲ ನಮ್ಮದು, ನಾವು ಮರೆತು ಬಿಟ್ಟಿದ್ದೇವೆ. ನಾಮತ್ರಯ ಜಪ ಮಾಡಿ ಅಂತ ಎಲ್ಲ ಮಾಡಿ ಸಕಲ ಲೋಕ ಲೋಪ ದೋಷ ಪ್ರಾಯಶ್ಚಿತ್ತಾರ್ಥಂ ನಾಮತ್ರಯ ಜಪ ಮಂಗ. ನೀವು ಏನು ಹೇಳದಿದ್ರು ಪರವಾಗಿಲ್ಲ ರೀ, ತಪ್ಪು ತಪ್ಪೆ ಮಾಡಿ ತೊಂದರೆ ಇಲ್ಲ, ಅಚ್ಯುತ ಅನಂತ ಗೋವಿಂದವನ್ನು ಚೆನ್ನಾಗಿ ಹೇಳಿ ಅಂತಾರೆ. ಎಷ್ಟು ಕೊಟ್ಟಿದ್ದಾರೆ, ಎಲ್ಲ ಮರೆತಿದ್ದೇವೆ. ಎಲ್ಲ ಮತ್ತೊಮ್ಮೆ ರಿವೀಲ್ ಆಗಲಿ, ಇಂಥ ಕಾರ್ಯಕ್ರಮಗಳು ಹೆಚ್ಚಾಗಲಿ. ನಾನು ಆಗ ನೋಡಿದೆ ಈ ಜಾಗ, ತುಂಬ ಖುಷಿಯಾಯಿತು. ನಾನು ಕೇಳಿದೆ ಅವರ ಹತ್ರ, ಆಗ ಅವರ ಹತ್ರ ಎಂತ ಆಗ್ತದೆ, ಇನ್ನೇನು ಮಾಡ್ತಾರೆ, ಹೇಗಿರ್ತದೆ ಅಂತ. ಪ್ರತಿ ಆದಿತ್ಯವಾರವೋ ತಿಂಗಳಿಗೊಮ್ಮೆಯೋ ಹೀಗೆ ಸೇರಿದರೆ ನೆನಪಿನಲ್ಲಿ ಖರ್ಚು ವೆಚ್ಚ ಎಲ್ಲ ಬೇಡ, ನಾವು ನಾವೇ ಬರುವಾಗ ಎಲ್ಲ ಬೇಕಾದ್ರೆ ತರುವ ಹೋಗುವ, ಏನು ಕುಡಿಲಿಕ್ಕೆ ತಿನ್ನಲಿಕ್ಕೆ ಯಾರಿಗೆ ಬೇಕ್ರಿ, ಯಾರಲ್ಲಿ ಕಮ್ಮಿ ಆಗಿದೆ ಹೇಳಿ. ಆದ್ದರಿಂದ ಅದು ಪ್ರಶ್ನೆಯೇ ಅಲ್ಲ ವಿಷಯ. ಫುಡ್ ಫಾರ್ ಥಾಟ್ ಇರಲಿ, ಒಳ್ಳೆ ಚಿಂತನೆ, ಇಂಥ ಸಂವಾದವೇ ಬರಲಿ, ಪ್ರಶ್ನೆಯೇ ಬರಲಿ. ನೋಟ್ ಬ್ಯಾಂಕ್ ಮಾಡುವ, ನೀವೇ ಪ್ರಶ್ನೆ ಹಾಕೊಳ್ಳಿ, ಒಂದು ನೋಟ್ಸ್ ಮಾಡಿ, ಏನು ವಿಷಯ ಬರುತ್ತೆ, ಪ್ಯಾನಲ್ ಡಿಸ್ಕಷನ್. ಇವತ್ತು ನಾನು ಮಾತ್ರ ಹೆಚ್ಚು ಮಾತಾಡಿದೆ, ಏನು ಬೇಕಾದ್ರೆ ಕೇಳುವ, ಹೇಗೆ ಬೇಕಾದ್ರೆ ಚಿಂತನೆ ಮಾಡುವ. ಇವತ್ತಿನ ಮುಂದಿನ ಜನರಿಗೆ ಬೇಕಾದಂತಹ ಹಿಂದಿನ ದೊಡ್ಡ ನಿಧಿಯನ್ನು, ಕೊಪ್ಪರಿಗೆಯನ್ನು ನಾವು ಸವಿಯದೆ ಇನ್ಯಾರು ಸವಿತಾರ್ರಿ? ಅದು ನಮ್ಮದಾಗಲಿ. ಕೊನೆ ಪಕ್ಷ ಸೀನಿಯರ್ಸ್ ಆದರೂ ಸೇರುವ ಕೆಲಸ ಇಲ್ಲಲ್ಲ, ಆದ್ದರಿಂದ ನಾವಾದರೂ ಸೇರುವ ಅಂತ ನಾನು ಹೇಳುತ್ತೇನೆ. ಉಳಿದವರನ್ನು ಎಳೆದು ನನ್ನ ಹೆಂಡತಿ ಬರೋದಿಲ್ಲ, ಬರೋದು ಬೇಡ ಮಾರಾಯರೆ, ನೀವು ಹೋಗಿ ಇಂದ ಹೆಂಡತಿಯನ್ನು ದುಡಿದ್ರೆ ಆಯ್ತು ಮಾರ್ರೆ ಬನ್ನಿ, ನೀವು ಹೋಗಿ ಇಂದ ಹೆಂಡತಿಯನ್ನು ದುಡಿದ್ರೆ ಹೆಂಡತಿಯರು ಬನ್ನಿ, ನಾವು ಬರೋದಿಲ್ಲ ಹೇಳಿದ್ರೆ ಗಂಡಂದಿರು ಬನ್ನಿ. ಮಕ್ಕಳನ್ನು ಎಳೆದುಕೊಂಡು ಬರಬೇಕು ಅಂತ ಹಠ ಕಟ್ಟಬೇಡಿ, ಅವ್ರು ಬರುವಾಗ ಬರ್ತಾರೆ, ಹೋಗುವಾಗ ಹೋಗ್ತಾರೆ. ಅದಕ್ಕೆ ರಜೆ ಅಂತ ಇಟ್ಕೊಳ್ಳಿ. ಆದಿತ್ಯವಾರ ಮಕ್ಕಳಿಗೂ ಫ್ರೀ ಇರ್ತದೆ, ನಿಮಗೂ ಫ್ರೀ ಇರ್ತದೆ. ಬೇಡದಿದ್ದ ಧಾರಾವಾಹಿ ನೋಡಿಕೊಂಡು ತಲೆ ಹಾಳು ಮಾಡಿಕೊಳ್ಬೇಡಿ. ದೇವರ ಆಣೆಗೂ ತಲೆ ಹಾಳಾಗ್ತದೆ, ತಲೆ ಹಾಳು ಯಾಕೆಂದರೆ ಅವರಾಗಿ ನಾವಿಲ್ವ. ಎಷ್ಟು ಜನರ ಮನೆಯಲ್ಲಿ ಎಷ್ಟು ಬಗೆಯ ಬ್ರಷ್ಷುಗಳು ಗೊತ್ತುಂಟ, ಎಷ್ಟು ಬಗೆಯ ಸೋಪುಗಳು ಗೊತ್ತುಂಟ, ಮಂಡೆ ಮಾರಿಯವರದ್ದೆಲ್ಲ ಜಾಹೀರಾತು ನೋಡಿ ಒಳಗಾಗೋದು, ತಲೆ ಸರಿ ಇಲ್ಲ ಅವರಿಗೆ. ಆದ್ದರಿಂದ ಪ್ರತಿಯೊಬ್ಬರು ಹೇಳೋದು ನಮ್ಮದೇ ಸಮ ಅಂತ, ಇವರಿಗೆ ನಾವೇ ಸಮ ಅಂತ ಗೊತ್ತಿಲ್ಲ ನೋಡಿ ಹುಚ್ಚರು. ನಾವು ಸಮ, ಅದೆಲ್ಲ ಸಮ ಅಲ್ಲ ಅಂತ ನೋಡಿದರೆ ಚೆನ್ನಾಗಿ ಆಗುತ್ತೆ. ಆದ್ದರಿಂದ ಒಮ್ಮೆ ಆದರೂ ಸೇರುವ ಕೆಲಸ ಆಗುವಂತೆ ಮಾಡಿದರೆ ಶ್ರೀಶಾ ಅವರು ಮಾಡಿದ ಈ ಪ್ರವೃತ್ತಿ, ಅವರಮ್ಮ ಅವರ ಸಂತೋಷದಲ್ಲಿ ಮಾಡಿರತಕ್ಕ ಈ ವ್ಯವಸ್ಥೆ ಚೆನ್ನಾಗಿ ಆಗುತ್ತೆ ಅಂತ ಮತ್ತೆ ಹೇಳ್ತೇನೆ. ಮೆಮೋರಿಯಲ್ ಆಗಿ ಇದು ನಡೀಲಿ, ಯಾವತ್ತಾದರೂ ತಿಂಗಳಿಗೊಮ್ಮೆ ಇನ್ನು ಯಾವುದೋ ಒಂದು ಸಂದರ್ಭದಲ್ಲಿ ಆಗುವಂತೆ ಆಗಲಿ. ಇದಕ್ಕೆ ಅಂತ ಆಗಬೇಕು, ಬೇರೆಕ್ಕೆ ಅಂತ ಆದರೆ ಅದಕ್ಕೆ ಜನ ಹೋಗ್ತಾರೆ.
ಹಾಗೆ ಆಗಬಾರ್ದು. ಬೇರೆ ಏನು ಇಟ್ಟುಕೊಂಡು ಮಾಡೋದಲ್ಲ, ಸೇರ್ಲಿಕ್ಕೆ ಕೇಳಲಿಕ್ಕೆ ಅಂತ ಒಂದು ಮಾಡಿದ್ರೆ ಉಂಟಲ್ಲ, ಅದೊಂದು ಟ್ರೆಂಡ್. ಇಲ್ಲಿನವರು ಬರ್ತಾರೆ ಎಲ್ಲೋ ಗೊತ್ತಿಲ್ಲ, ಎಷ್ಟು ಜನ ಬರ್ತಾರೆ ಅನ್ನೋದು ಕೇಳಲಿಕ್ಕಿಲ್ಲ. ರೆಕಾರ್ಡ್ ಮಾಡಿದರೆ ಎಷ್ಟೋ ಜನ ಹೊರಗಿನವು, ನಾನು ಕೆಲವೊಮ್ಮೆ ಹಾಗೆ ಮಾತಾಡೋದಿಲ್ಲ ಅಂತ ಮೌನ ವಹಿಸ್ಲಿಕ್ಕೆ ಹೋದದ್ದುಂಟು. ಆಗ ಮೈತೋಷನೆ ಬೈದದ್ದುಂಟು, ನೀವು ಮಾತಾಡದಿದ್ರೆ ಬೇರೆ ಯಾರೋ ಮಾತಾಡ್ತಾರೆ, ತಪ್ಪೇ ಇರ್ತದೆ, ಆಚಾರ್ಯ ಮೌನ ಬಿಡಿ ಅಂದರು. ಸರಿ ಹೇಳಿ, ಇಲ್ಲಿಂದ ಹತ್ತೈವತ್ತು ಜನ ಇರ್ಬೋದು, ನಾಳೆ ಬ್ರಾಡ್ಕಾಸ್ಟ್ ಆದಾಗ ಐನೂರು ಜನರು ನಮಗೆ ಕೇಳುಗರು ಬರ್ತಾರೆ. ಹಾಗಾಗಿ ಅಂತಹ ಜನರನ್ನು ನಾವು ಮುಟ್ಟುವ. ಹಾಗಾಗಿಯೇ ನಮ್ಮಮ್ಮ ಹೇಳಿದ್ದಾಗ ವಿದೇಶದಲ್ಲಿ ಒಳ್ಳೆ ಮಾಡಿದ್ದಾರೆ ಅಂತ. ಅವರನ್ನು ಮುಟ್ಟಿದ್ಯಾಕೆ? ನಾವು ಬೊಬ್ಬೆ ಹೊಡೆದ್ರಿಂದ. ಇಲ್ಲಾಂದ್ರೆ ಅವರು ಮುಟ್ಟುವುದು ಹೇಗಿತ್ತು? ನಾವು ಅವರನ್ನು ಬಡಿದಿದ್ದೇವೆ, ಅವರಿಗೆ ನಮ್ಮ ಚಾಟಿ ಏಟು ತಾಗಿದೆ, ಇಲ್ಲಿ ಅವರಿಗೆ ಸ್ವಲ್ಪ ದಪ್ಪ ಚಯಮ ಆಗಿದ್ರಿಂದ ಪಕ್ಕ ತಾಗಲಿಲ್ಲ ಅಷ್ಟೇ. ಹಾಗಾಗಿ ಇನ್ನಾದರೂ ಮೂರನೇ ಕೋಣ ನಾವಾಗುವುದಬಾರ್ದು, ಮೊದಲನೇ ಕೋಣವೇ ನಾವಾಗುವ, ಮೊದಲೇ ಎದ್ದು ಬಿಡುವ. ಒಂದು ಸರ್ತಿ ಕೋಣಕ್ಕೆ ಬಡ್ದಂತೆವ, ಅದು ಸುಮ್ಮನೆ ಗೊತ್ತು, ಇನ್ನೊಂದು ಬಡ್ದಂತೆ. ಆಗ ಮಕ್ಕಳು ಎಲ್ಲಿಯೋ ಪಟಾಕಿ ಬಿಟ್ಟದ್ದು ಹೇಳಿತಂತೆ. ಮೂರನೇದು ಹೊಡೆದಾಗ ಹದ್ದಾಗಬೇಕು, ಅದು ಪಕ್ಕದಕ್ಕೆ ಹೊಡೆದದ್ದು ಹೇಳಿದ್ದಂತೆ. ನಾಲ್ಕನೇದು ಓ ನನಗೆ ಹೊಡೆದದ್ದಲ್ಲ ಅಂತ ಹೊರಟಿತ್ತು. ಹಾಗೆ ನಾವು ಆಗುವುದು ಬೇಡವ, ಮೊದಲ ಪೆಟ್ಟಿಗೇನೆ ಪಟಾಕಿ ಬಿಟ್ಟ ಸದ್ದಿಗೇನೆ ಹೇಳುವ ಅಂತ ಹೇಳ್ತಾ ಎಲ್ಲರಿಗೂ ಮಗದೊಮ್ಮೆ ನನ್ನ ವಂದನೆಗಳು. ಶ್ರೀಕೃಷ್ಣಾರ್ಪಣೋಸ್ತು. ನಡೆಸಿಕೊಟ್ಟ ತಂತ್ರಿಯವರ ಬಾಳು ಅದು ಬಂಗಾರವಾಗಲಿ. ಅಮ್ಮ ಖುಷಿಯಲ್ಲಿ ಆಯುರ ಆರೋಗ್ಯ ಐಶ್ವರ್ಯ ಸಂಪನ್ನರಾಗಿ ಜ್ಞಾನಭಕ್ತಿ ವೈರಾಗ್ಯದಿಂದ ತುಳುಕಿ ತುಂಬಿ ಎಲ್ಲ ಮಕ್ಕಳಿಗೂ ಅವರು ಮಾಡೆಲ್ ಆಗಲಿ ಅಂತ ಹೇಳ್ತಾ ತಮಗೆಲ್ಲ ಮತ್ತೊಮ್ಮೆ ಸೇರಿದವರಿಗೆ ವಂದನೆ ಸಮರ್ಪಿಸಿ ಮಾತು ಮುಗಿಸ್ತೇನೆ. ಶ್ರೀಕೃಷ್ಣಾರ್ಪಣ. ನಾರಾಯಣ ನಾರಾಯಣ ನಾರಾಯಣ.
ನಮ್ಮ ಅಪ್ಪ ಈಗ ಇಲ್ಲ, ಆದರೂ ಮೇಲಿಂದ ಕೇಳಿರ್ಬೋದು, ಅವರಿಗೆ ಭಾರಿ ಖುಷಿಯಾಗಿದೆ ಅಂತ ಕಾಣ್ತದೆ. ಆಚಾರ್ಯರು ಹೀಗೆ ನಮ್ಮ ಕರೆ ಕೊಟ್ಟು ಒಂದು ಇಲ್ಲಿ ಬಂದಿದ್ದಾರೆ. ಹಾಗೆ ಪ್ರತಿ ಸಲ ಇಲ್ಲಿ ನಾವೆಲ್ಲ ಕರೆದಾಗ ಇಲ್ಲಿ ಬಂದು ಜ್ಞಾನಯತ್ರನ್ನು ಕಳಿಸಿ ನಲಿಸಿಕೊಡ್ಬೇಕು, ನೀವೆಲ್ಲರೂ ಬಂದು ಕೇಳಬೇಕು ಅಂತ ನಮ್ಮ ನಿಮ್ಮ ಕಳಕಳಿ ವಿನಂತಿ. ಈಗ ಮುಂದುವರಿತಾ ಮುಂದುವರಿತಾ ಇರಬೇಕಂತ ನಮ್ಮೆಲ್ಲರ ಪ್ರಾರ್ಥನೆ.
ಪರ್ಯಾಯ ಪರ್ಯಾಯ ಮಠದ ವತಿಯಿಂದ.